By the district judge.
ನೋಡಿ ಸರ್, ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ. ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ. This is the reality. ಏನು ನೀವು ಅಲ್ಲಿ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ, ಇವಾಗ ಒಪ್ತೀನ ನೀವು ಸರಿ. ನೆವರ್ ಎವರ್ ಮಾಡಿದಂಥ ಕೃತ್ಯ ಏನು ಬಹಳ ಒಳ್ಳೆ ಕೃತ್ಯ ಅಲ್ಲ. ಇಲ್ಲಿ ಯಾರು ದೇಶಕ್ಕಾದವ್ರಿಲ್ಲ. ಪಿ ಸಿ ಆಕ್ಟ್ನೊಳಗಡೆ ಸಿಕ್ಕಾಕೊಳ್ಳೋಂಥವ್ರು ಅಲ್ಲೆಲ್ಲೋ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ. ಭಗವಂತ ಕೊಟ್ಟಂತ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನ್ ನಾವ್ ಅದನ್ನ? ಅರವತ್ತಿಗೂ ಏನ್ ಹೇಳ್ಬೇಕಾಗಿಲ್ಲ, ಅವ್ರಿಗೂ ಹೇಳ್ಬೇಕಾಗಿಲ್ಲ. ಪದವಿ ಪೂರ್ವ ಪುಣ್ಯಾನಾಮ. ಸುಮ್ ಸುಮ್ನೆ ಎಲ್ಲರಿಗೂ ಕೆಲಸ ಸಿಗೋದಿಲ್ಲ. ಸಿಕ್ಕಂತ ಕೆಲಸನ ಅದಕ್ಕೊಂದು ಓದ್ ತೆಗೆದುಕೊಂಡಿರ್ತೀರಿ, ಅದಕ್ಕೆ ತಕ್ಕನಂಗೆ ಮಾಡಿ. ಮಾಡಿದಾಗ ಇರ್ತಾರೆ some disgruntled people will be there who will be questioning. ಎಲ್ಲಾರನು ಎಲ್ಲಾ ಸಂದರ್ಭದಲ್ಲೂ ಕ್ವಶನ್ ಮಾಡಿದ್ದಾರೆ, ಇಲ್ಲೂ ಕ್ವಶನ್ ಮಾಡ್ತಾರೆ. ಇಂಥವೆಲ್ಲ ಬರುತ್ತೆ. ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ವಿಟ್ಟ ಚಿನ್ನ ಹೊರಗೆ ಬನ್ನಿ, ನೋಡೋಣ ಬೇಕಾರೆ. ಸೀತಾಮಾತೆಗಿಂತ ನಿಮ್ಮವ್ರು ಪ್ಯೂರು ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ, ತೀರ್ಮಾನ ಮಾಡೋಣ. ಇವಾಗ ನಮ್ಮನೆಯಲ್ಲಿ ಕಳ್ಳ ಇದ್ದಾನೆ, ಬಾಗಲ್ ತೆಗೀರಿ ಅಂತ ಹೇಳ್ತಾರೆ, ನಾ ತೆಗಿಯಲ್ಲ. ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ ಹೇಳಿ? ಹಾರ್ಬರಿಂಗ್ the offender. ನಾನು ನಾನು I am not opening the door. What do you do? Will you keep quiet or will you force? Please tell me the common sense. Will you force upon me or will you keep quiet? ಹೇಳಿ ನೀವು. ಯಾರು ಒಪ್ಕೋತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? See, therefore therefore you force upon me, right? ಅವಾಗ ಏನ್ ಹೇಳ್ತಾನೆ ನಾನು? Which is the force to be exercised ಅಂತಾನೆ. Reasonable force as a prudent man thinks ಅಂತಾರಲ್ಲಿ. Who is prudent then? What is prudency then? If I am prudent enough, I would not have done that, no? ಈಗ ಮೊನ್ನೆ ಇದ್ರಲ್ಲಿ ಕೇಳಿದಾರಲ್ಲ, ಐಫೋನ್ ಪಾಸ್ವರ್ಡ್ ಕೊಡಲ್ಲ ಅಂತ. ಐಫೋನ್ದು ಪಾಸ್ವರ್ಡ್ ಕೊಡಲ್ಲ ನಾನು ಇನ್ವೆಸ್ಟಿಗೇಷನ್ ಅಲ್ಲಿ ಅಂತ ಹೇಳ್ತಾರೆ ಅವರು. So the investigation agency corresponded with the iPhone company.
Apple.
They said, no, we will not. As per our privacy agreement, we are not there to give it to you. They went to the Supreme Court agency. Supreme Court said right to privacy, therefore no, no need to give any password. Then how do you crack? How do you crack, sir? So do you mean to say that if I have a Apple iPhone or a Apple uh, Macintosh uh, uh, laptop or a P C, I am absolved from all laws in India? Is that what you want to convey?
Is that what you want to convey? Ramifications ತುಂಬಾ ಇದೆ. ಹಾಗಾಗಿ ತಾವು ಕೇಳಿ ಏನ್ ಬೇಕೋ ಮಾಡಿ, ನಿಮ್ಮ ಬೋನಫೈಡ್ಸ್ ತೋರಿಸಿ. ನೋಡಿ, ಅವ್ರು ಏನೋ ನಿಮ್ ಕಾಸಿಗೆ ಓಡಾಡ್ತಾ ಇದ್ದಾರೆ, ಯಾಕೆ ಓಡಾಡ್ಬೇಕು ಅವರು ನ್ಯಾಯವಾಗಿ?
ಅದಕ್ಕೆ ನಮ್ಮಿಬ್ರಲ್ಲಿ ಏನು ಇಲ್ಲ, ಅವರು ನಮ್ ಕಾದು.
ಇಲ್ಲ, ಇದ್ದಿದ್ದಿದ್ರೆ ಅವತ್ತೇನೆ ಯಾವ ಇದು ಇತ್ಯರ್ಥ ಆಗ್ತಿತ್ತು. ಆರು ವರ್ಷ ಬೇಕಾಗಿಲ್ಲ ಒಬ್ಬ ಕಳ್ಳನ್ಗೆ ಇಲ್ಲಿ ಬಾ ಅಂತ ಹೇಳಕ್ಕೆ.
ಎಂಟು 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 ವರ್ಷ
ಬಿಡಿಪಾ, ಅದೇನ್ ದೊಡ್ಡ ಸರ್ಟಿಫಿಕೇಟ್ ಏನು ಎಂಟು ವರ್ಷ ಅನ್ನೋದು?
ನಾನು ಏನ್ ಮಾಡಬೇಕು? I don't have promotions.
You suffer, no? You are the person who is required to suffer
Innocent person.
ಅಂತ ನೀವ್ ಹೇಳ್ತೀರ ಅಷ್ಟೇನೆ.
There is a opinion of the Justice Lokayukta. Phanindra, Justice Phanindra has given opinion in favour.
ಆಯ್ತು sir, No no ಆಯ್ತು, no no if it is so, you know what you should do, you you should know.
Why I should suffer? ನಾನು ಮಾಡ್ತೀನಿ ಅದಕ್ಕೆ ಇವತ್ತು ಹಾಕಿದ್ದೀನಿ, ಅವ್ರ ಕಾಪಿ ಕೊಟ್ಟಿದ್ದೀನಿ ನೋಡಿ.
ಏ ನೋಡೋದೆಲ್ಲ ನೋಡಾಯ್ತಲ್ಲ ಎಂಟು ವರ್ಷದಿಂದ.
ಇಲ್ಲಿ ಇವ್ ಈಗ ಕೊಟ್ಟಿದ್ದೀನಿ, ಈಗ ಕೊಟ್ಟಿದ್ದೀನಿ.
ಜೋಶಿ ಅವರೇ,
ಈಗ ಅವ್ರು ಮತ್ತೆ ಫ್ರೆಶ್ ಸ್ಯಾಂಕ್ಷನ್ ಅಂತ ಹೇಳಿದ್ರೆ ಮತ್ತೆ then I have to challenge the sanction irrespective of the opinion of the Lokayukta. How can you grant the sanction?
whether the Lokayukta opinion binds the sanctioning authority is a question which I will decide then.
Yes, <laughs> that is the reason.
No, no, no. See, please understand. Don't attach any importance to the X Y Z there.
Sir, recommendation.
ಗೊತ್ತಾಯ್ತಲ್ಲ? I tell you, this issue has cropped up before the Honourable Supreme Court. ಸರಿ ಹೋಗ್ತಾರೆ. ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆ ಕೊಟ್ರೆ ಯಾವ ಕಾಲಕ್ಕೆ ಅವ್ರು ಸರ್ಕಾರ ನೋಡೋದು? ಸರ್ಕಾರ ಸುಮ್ಮನೆ ಕೂತ್ಕೋತಾರೆ. ನೀವು ಒಬ್ಬ ಪಾರ್ಟಿ ಇದ್ದಾನೆ, ಅವನ್ಗೆ ಅದರಿಂದ ತೊಂದರೆ ಆಗಿದೆ ಅಂತ ಗೊತ್ತಾಗಿದೆ. ಆ ವ್ಯಕ್ತಿ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ, ಸುಮ್ಮನೆ ಕೂತ. ಸುಮ್ಮನೆ ಕೂತ ಅಂತಂದಾಗ ನಾವು ಸುಮೋಟೋ ಪವರ್ ಬೇಕಾದ್ರೆ ಮಾಡ್ಬೋದು.
Yes, my lord.
No sir, ನಿಮ್ ನಿಮ್ ಸ್ಟ್ಯಾಂಡ್ ಕರೆಕ್ಟ್ ಆಗಿದೆ ಅಂತಂದ್ರೆ ಅವ್ರು ರಿವಿಷನ್ ಹಾಕಿದ್ರೆ ಅವತ್ತೇ ಅಲ್ಲೋ ಆಗ್ಬಿಡ್ತಾ ಇತ್ತಲ್ಲ. ಎಂಟು ವರ್ಷ ಆಯ್ತಲ್ಲ ಈಗ.
ಅವ್ರು ಹಾಕಿಲ್ಲ ಅಂತ ನಾನು ಬಂದಿದ್ದೀನಿ. ಏನ್ ಮಾಡ
ಅಲ್ಲಪ್ಪ, ನಾನು ನೀವು ನೀವು ಬಂದಿದ್ ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಎಂಟು ವರ್ಷ ಆಯ್ತಲ್ಲ. ಆ ಮೊದಲನೇ ದಿನ ಈ ವಿಷಯ ಬಂದಿದ ತಕ್ಷಣ ನನ್ ಮುಂದೆನೂ ಒಂದ್ಸತಿ ಬಂದಿತ್ತಲ್ಲ, ಅದೇ ಸೇಮ್ ಫಿಫ್ಟಿ ಸಿಕ್ಸು. ನಾನು ನೋಡಿದೆ ನಿಮ್ಮ ಆರ್ಡರ್ ಒಳಗಡೆಗೆ.
ಹಾ ಹಾ
ಇರ್ಲಿ ಬಿಡಿ, ನಾನು ಅದಕ್ಕೆ ತಮ್ಗೆ ಹೇಳ್ತಿರ್ತಕ್ಕಂಥದ್ದು, ಇಂಥವನ್ನೆಲ್ಲಾನು ಇಲ್ಲಿ ತನಕ ಎಳೆಯೋದೇ ತಪ್ಪು.
ಬಂದಿದೆ.
ಇಂಥ ತೊಂದರೆ ಆಗಿದೆ, ಅದಕ್ಕೆ ಒಂದೂವರೆ ಲೈನು ನಿನ್ನೆ ಕೂತ್ಕೊಂಡ್ರು ಬೋರ್ಡ್ನ ಒಳಗಡೆಗೆ, ನಮ್ಗೆ ಈ ತರದ ತುಂಬಾ ತೊಂದರೆಗಳು ಬರ್ತಿದೆ, ಈ ತರದ ತನಕ ಆಗಿದ್ರಲ್ಲಿ ಏನಾಯ್ತು ಆಯ್ತು, ಇನ್ ಮುಂದಕ್ಕೆ ಮಾಡ್ತಕ್ಕಂಥ ಪ್ರಕರಣಗಳು ಇನ್ಕ್ಲೂಡಿಂಗ್ the present ಪ್ರಕರಣ which is pending before the court, ಇದನ್ನ ಸಂಪೂರ್ಣವಾಗಿ ನೋಡ್ಲಾಯ್ತು. ಸುಮನ್ ಆನಂದ್ ಅವರ ಆ ಇದನ್ನ ತೆಗೆದುಕೊಳ್ಳಾಯ್ತು ಒಪಿನಿಯನ್ ಅನ್ನ. ಈಗ ಎಷ್ಟೋ ಡಿಸಿಷನ್ಸ್ ನ ಕೊಡ್ಲಾಯ್ತು, ಎಲ್ಲ ಲೀಗಲ್ ನ ವಿಚಾರಗಳನ್ನೆಲ್ಲ ನೋಡ್ಲಾಗಿ ಇಂಥ ಸಣ್ಣ ವಿಚಾರಕ್ಕೆ ಬೇಕಾದಷ್ಟು ನಮ್ಮ ಪ್ರಕರಣಗಳೆಲ್ಲ ಬಿದ್ದೋಗ್ತಾ ಇದೆ ಕೋರ್ಟ್ ಮುಂದೆ ಅಂತ ನಮ್ ಗಮನಕ್ಕೆ ಬಂತು. ನಮ್ಮೆಲ್ಲರ ಉದ್ದೇಶ ಯಾವನು ತಪ್ಪು ಮಾಡಿರ್ತಾನೋ ಅವನನ್ನು ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿಸಿ ಅವನ್ಗೇನ್ ಬೇಕೋ ಆ ಸ್ಥಾನವನ್ನ ತೋರಿಸ್ತಕ್ಕಂಥದ್ದು, ಸಂಸ್ಥೆಯ ಹಿತರಕ್ಷಣೆ ಕಾಪಾಡ್ತಕ್ಕಂಥದ್ದು. ಅಂತ ನಿಟ್ಟಿನಲ್ಲಿ ಇಂಥ ತಾಂತ್ರಿಕ ಕಾರಣಗಳನ್ನೆಲ್ಲ ತೆಗೆದುಹಾಕೊಳ್ಳೋದಕ್ಕೋಸ್ಕರ ಇನ್ನು ಮುಂದೆ ತೆಗೆದುಕೊಳ್ತಕ್ಕಂಥ ಎಲ್ಲ ಡಿಸಿಷನ್ ಅಲ್ಲಿ board sanctioning authority and board ತಗೊಂಡಂತ ಸ್ಯಾಂಕ್ಷನಿನ ಆದೇಶವನ್ನ ಏನ್ ನಾವು ತಗೋತೀವೋ ಅದನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಬೇಕು. ಮ್ಯಾನೇಜಿಂಗ್ ಡೈರೆಕ್ಟರ್ ಕಮ್ಯುನಿಕೇಟ್ ಮಾಡಿದ್ರೆ it is the as good as the decision of the board ಅಂತ ಒಂದು ಲೈನ್ ಬರ್ದಿಡೋದಕ್ಕೆ ಎಷ್ಟೊತ್ತು ಬೇಕು ಸರ್?
ಅಲ್ಲ, that may not be necessary.
ನಾನು ಮಧ್ಯಾಹ್ನ ಕರೆದ್ರೆ ಎರಡೂವರೆಗೆ ನಾನೇನ ರಿಟೈರ್ ಆಗಿದ್ದಿದ್ರೆ ರೆಸಲ್ಯೂಷನ್ ಸಮೇತ ಹೋಗ್ಬಿಡ್ತಾ ಇದ್ದೆ ಸರ್.
ಅಲ್ಲ.
ನಾನು ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ, ನಾನು ಅದಕ್ಕೆ ತಮ್ಗೆ ನೋಡಿ ಇವ್ರೆ, ನಾನು ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ, ತಮ್ಮ ರಿವಿಷನ್ ಬಂದಿದ್ರೆ I could have very well taken a proper decision and then once and for all sort it out.
Sanction authority fifty cases director
Or or I will also refer the matter to a division bench raising a reference question and validity. And once and for all ಎಲ್ಲವಾಗ್ಲೂ ಮುಗ್ದೋಗುತ್ತೆ. ಇದು ಇವತ್ತಿಂದ ಅಲ್ಲ, ಇದು ಇವತ್ತಿಂದಲ್ಲ.
ಗೊತ್ತಿದೆ ನಾವು ಅದಕ್ಕೆ ಅಲ್ಲ ಹಾಕ್
ಮತ್ತೆ ಆಗಿದ್ಮೇಲಿಂದ ತಾವು ರಿವಿಷನ್ ಹಾಕಿ. In the evening this order will be uploaded.
ಅಲ್ಲ ಆಯ್ತು.
Then second week of July, my lord, in that
ಎಲ್ಲ ಬರೋದಿಕ್ಕೆ.
No sorry, no no why are you worried sir?
case, this issue will uh, get resolved.
It is for him to worry. Why are you worried?
No, no, that's correct, my lord. I need a resolution, uh, so one way or the other. That's my uh,
Twenty fourth ಬುಧವಾರ ಗುರುವಾರದಲ್ಲಿ ಮಾಡಿ ಮುಗಿಸ್ಬಿಡ್ತಾ ಇದ್ದೆ. ಸಿನ್ಸ್ ಅವರೇನೋ ಇಲ್ಲ ಅವತ್ತು ಇಲ್ಲ ಇವತ್ತಿಲ್ಲ ಅಂದ್ರು. ನೋಡಿ, ಇದೆಲ್ಲ ತಪ್ಪಾಗತ್ತೆ, ಗೊತ್ತಾಯ್ತಲ್ಲ? ಇದಾಯ್ತು, ಮೆರಿಟ್ಸ್ ಮೇಲೆ ಕಾನೂನಾತ್ಮಕವಾಗಿ ಒಂದು ಆರ್ಡರ್ ಬರೀಬೇಕು. Now it is my responsibility. I will also make ಅಲ್ಲಿ ಒಂದು Compilation filed ಅಂತ ಬರ್ಕೋ, compilation filed by the counsel for petitioner ಅಂತ ಬರ್ಕೋ, ಆಯ್ತಾ?
also assist.
ಅದಾದ್ಮೇಲೆ ರಿಲಿಸ್ಟ್ ಅಂತ ನಾನು ಬರಿಬೇಕು, ನಾನು ಓದ್ತೀನಿ, ನಾನು ಬರಿತೀನಿ. I am not shirking the responsibility, ಗೊತ್ತಾಯ್ತಲ್ಲ? This should end, this this technicality should end. ಇವೆಲ್ಲರ ಮಧ್ಯೆ ಅವ್ನು ಸತ್ತೋಗ್ತಾನೆ, ಬೇಕಾದಷ್ಟು ಪ್ರಕರಣ ಆಗಿದೆ, ಅವ್ನು ಸತ್ತೋಗ್ತಾನೆ, ಅಲ್ಲಿಗೆ ಸೌಕೂನ್ ಮಾಫ್.
We we are not, no, we are not only looking at these five or six. This is a regular uh, phenomena where, my lord, these, uh, they are discharged on this
Your board is there to take a call, sir. They are standing on ego. ಏನ್ do they think that you know they are above the law?
coordinate bench, my lord, has accepted our contention that there is an order which I produced to say that the uh, sanction by the authority which has sanctioned it is correct. He is the person who's uh,
Give it to them, no, in their revision it will be accepted.
have given it. Yes.
In their revision it will be accepted.
ಒಂದ್ಸಲಿ ಅದು anyway, as my lord said, it has to get decided.
Yes, we will dispose. ನಿಮ್ ರಿವಿಷನ್ ಮೇಲೆ ಇದು ಮೇಂಟೈನಬಿಲಿಟಿ ಮೇಲೆ ತೀರ್ಮಾನ ಮಾಡಿ.
Maintainability, whether suo motu it can be done if there is a uh, aberration of this nature which has taken place, all that.
suo motu ಅಂದ್ರೆ ಸುಮೋಟೋ ಅಂದ್ರೆ
If not me, at my instance, if I have brought it to your,
no no I understand. No no that is what I am envisaging now.
yes.
Suo motu ಅಂತಂದ್ರೆ ಅಗ್ರೀವ್ಡ್ ಪಾರ್ಟಿ ಇದ್ದಾಗ ಅವರು ನನಗೆ ಅದನ್ನ ಬೇಡ, ನನ್ಗೇನು ಅಗ್ರಿ, ನನ್ಗೆ ಅದರಿಂದ I am not aggrieved ಅಂತ ಹೇಳಿ, if you has taken a positive step.
If, if that judgment is contrary to eight judgments of the Supreme Court, then my lord,
No, one second, one second. No no not that I tell you. ಒಬ್ಬ ಪಾರ್ಟಿ ಇದ್ದಾನೆ, ಅವನ್ಗೆ ಅದರಿಂದ ತೊಂದರೆ ಆಗಿದೆ ಅಂತ ಗೊತ್ತಾಗಿದೆ. ಆ ವ್ಯಕ್ತಿ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಹೋಗ್ಲಿಲ್ಲ, ಸುಮ್ಮನೆ ಕೂತ. ಸುಮ್ಮನೆ ಕೂತ ಅಂತಂದಾಗ ನಾವು ಸುಮೋಟೋ ಪವರ್ ಬೇಕಾದ್ರೆ ಮಾಡ್ಬೋದು. Because we may feel that you know there is an inertia in not challenging the order, may be passive support to the accused ಅಂತ. We may we may I am not saying ಇದ್ರಲ್ಲಿ ಮಾಡಿದ್ದಾರೆ ಅಂತಲ್ಲ, passive support in not challenging the order, keeping quiet ಅಂತ ಇಟ್ಕೊಳ್ಳೋಣ. For a moment I am just telling, see, this has got a larger ramifications. Therefore, I am just uh, worried. There are umpteen number of such cases pending in the law department. If you now look at it, if you look at it, at least you will find three hundred to four hundred such matters where this court has said and nothing has moved.
Eight, eight, eight fourteen.
Means what? Passive. Uh, whatever it is, you may be having the number. We have come to know whatever that things are there. Passive ಅದು ಆಯ್ತಲ್ಲ. ಆವಾಗ ನೀವು ಎಕ್ಸಸೈಸ್ ಮಾಡು ಅಂತ ಕೇಳಿದ್ರೆ ನಾನು ಮಾಡಬಹುದೇನು. ಒಂದು ಅವರು ಅಗ್ರೀವ್ಡ್ ಆಗಿಲ್ಲ ಅಂತ, ಅಗ್ರೀವ್ಡ್ ಆಯ್ತು ಅಂತ ನಾವು ತಿಳ್ಕೊಳ್ಳೋಣ ಅಂದ್ರೆ ಇಲ್ಲ, ಅವ್ರು ಪಾಸಿಟಿವ್ ಒಂದು ಸ್ಟೆಪ್ ತಗೊಂಡ್ಬಿಟ್ಟಿದ್ದಾರೆ. ಏನಂತ ಅಂತಂದ್ರೆ, I agree this order and communicate to you. You should have also immediately communicated, no, that is proper order, you go and challenge. No, you don't do that. You don't do that. You choose to file the revision. You should have told, this is the right order, do whatever you want. So if you are not in agreement on some issue, ಏನ್ ಮಾಡ್ಬೇಕಾಗಿತ್ತು ಅಂತ ನೋಡ್ಕೊಳ್ಳಿ. ಎರಡು ಸರ್ಕಾರದ ಅಂಗಸಂಸ್ಥೆಗಳು, K P T C L is an,
ಇದ್ರಲ್ಲಿ ಹೇಳಿಲ್ಲ, but there are any number of other judgments where we have taken the same stand and it's been vindicated.
I am I am not on that, sir. ತಮ್ಮ legally you may be right and that has been upheld by the court also, that may be right. If that is so, then the one one point ಅದನ್ನ ಇಟ್ಕೊಂಡು ಆ, ನಾಳೆ ಬೆಳಗ್ಗೆ ಅವ್ರು ಹಾಕಿರೋ ರಿವಿಷನ್ ಅಲೋ ಮಾಡಿ ಮುಗಿಸ್ಬಿಟ್ರೆ ಮುಗ್ದೋಯ್ತು.
We'll try to get that. He only wants, my lord, some elbow room so that uh, the formality of getting a, getting an approval from the government is.
ಹೇಳಿದ್ನಲ್ಲ ಆಗೋದಿಲ್ಲ.
ನೋಡೋಣ ಅದೇನ್ ಮಾಡಿದಾರೆ twenty fourth.
ನನ್ನ ಆಫೀಸಲ್ಲಿ ನನ್ನ ಕ್ಲೈಂಟ್ ಆಗಿದ್ರೆ ನನ್ನ ಇವತ್ತೇ ಸಾಯಂಕಾಲದೊಳಗೆ ಹಾಕ್ತೀನಿ. ಆಗುತ್ತೆ.
I am I know the capabilities of Parvati. I am not finding any difficulty. Each one of you, for that matter, each one of you, it's a ಒಂದು ಮಕ್ಕಳಾಟ ಅವೆಲ್ಲ, ಒಂದು ರಿವಿಷನ್ ಬರೆಯೋದು, ಒಂದು ಇದು ಮಾಡೋದು, ಅದೇನ್ ದೊಡ್ಡ ವಿಷಯ ಇದೆ?
Sir, but ಈ ಲೋಕಾಯುಕ್ತ ನಿಮ್ ಕ್ಲೈಂಟ್.
ಅಲ್ಲ ಅಲ್ಲಲ್ಲ ಅಂದ್ರೆ
ಹಂಗಾಗಲ್ಲ ಅಲ್ಲಿ ಸಂಸ್ಥೆ ಅದೀಗ ಸಂಸ್ಥೆ ಆದ್ರಿಂದ ಅಲ್ಲೊಂದು ಕೆಲವು ಶಿಷ್ಟಾಚಾರ ಪ್ರೋಟೋಕಾಲು ಅವೆಲ್ಲ ಇರುತ್ತೆ, ಅದ್ ಮಾಡ್ಲಿ ಅವರು.
ಫಾರ್ಮಾಲಿಟಿ.
ಅಪ್ರೂವಲ್ಗೆ ಅದು ಸ- ಇದಕ್ಕೆ ಗೌರ್ಮೆಂಟ್ ಹೋಗುತ್ತೆ ಅಲ್ಲಿ ಗೌರ್ಮೆಂಟ್ ಅಲ್ಲಿ ಬೇರೆಯವರು ಹೋಗಿ
ಅದೆಲ್ಲ ಏನ್ ಬರಲ್ಲ, ಅದೆಲ್ಲ ಏನ್ ಬರಲ್ಲ, ಅದನ್ನೆಲ್ಲ ನೀವು ಬಿಟ್ಬಿಡಿ. ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆಲ್ಲ ಕೇಳ್ತಾ ಕೂತ್ಕೋಬೇಡಿ. ನೀವು you are aggrieved, you have been given the power to prosecute and under the statute you have the power, straight away file a revision. ಅದನ್ನ ಮಾಡಕ್ ಶುರು ಮಾಡಿ ತಾನಾಗೆ ಸರಿ ಹೋಗ್ತಾರೆ. ಪ್ರತಿಯೊಂದಕ್ಕೂ ನೀವು ಸರ್ಕಾರಕ್ಕೆ ಕೊಟ್ರೆ ಯಾವ ಕಾಲಕ್ಕೆ ಅವ್ರು ಸರ್ಕಾರ ನೋಡೋದು? ಸರ್ಕಾರ ಸುಮ್ಮನೆ ಕೂತ್ಕೋತಾರೆ. ನೀವು ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಜಜ್ಮೆಂಟ್ ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ವರ್ಸಸ್ ಮನಮೋಹನ್ ಸಿಂಗ್ ಜಜ್ಮೆಂಟ್ ನೋಡಿ. ಈ ಎಂಥದ್ದು ಕೂರ್ಗಿ ಇದ್ರಲ್ಲ D C, what is his name?
Sanction.
ನಮ್ಮ ಕೋರ್ಟಿಂದ ಹೋಯ್ತಲ್ಲ Sudhindra Rao order, what is Appayya
Anil Ayyappa
Ayyappa.
Ayyappa Ayyappa's case was not considered on merits and it was dismissed in limine. Later on, Subramanya Swami came up with that uh, petition with against the Manmohan Singh. Supreme Court, while making it, has made a series of observ- observations there. You also kindly look into it. ಆವಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಸ್ಯಾಂಕ್ಷನ್ನೇ ಕೊಡದೇ ಏನಾಗಬೇಕು ಅಂತ, ಅವ್ರಿಗೆ ಕೊಡ್ಬೇಕಾದನ್ ಕೊಡದೇ ಇದ್ರೆ ಏನ್ ಮಾಡ್ಬೇಕು ಅಂತ. There the question of what is called the concept of deemed sanction ಅಂತ ಶುರು ಮಾಡಿದ್ದಾರೆ. You look at that judgment, you will come to know.
ಯಾರು ಒಪ್ಕೋತಾ ಇಲ್ಲ ಅದು. ಎರಡು ಜಡ್ಜ್ಮೆಂಟ್ ಇದೆ ಡೀಮ್ಡ್ ಸ್ಯಾಂಕ್ಷನ್.
ಅಲ್ಲ, ಅದನ್ನ ಒಪ್ಕೊಂಡಿಲ್ಲ ಅಂದ್ರೆ ನೀವು ನೆಕ್ಸ್ಟ್ ಲೆವೆಲ್ ತಗೊಂಡ್ ಬನ್ನಿ. Let it be placed before the next level, no? See, ಇಲ್ಲಾಗತ್ತೆ, ಇಲ್ಲಾದ್ರೆ ಅದು ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಏನಾದ್ರು ಬರುತ್ತೆ.
While writing while
This can happen, I am telling you. If the judge of the Supreme Court is the arbitrator, retired judge of the Supreme Court is the arbitrator, will he not be amenable for the thirty-four jurisdiction in an appeal?
Thirty four years of
That's all. Leave it at that.
by the district judge.
Leave it at that. ಮತ್ತೆ ನೋಡಿ ಸರ್, ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ.
By the district judge.
ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ. This is the reality. We are not on democratic issue on the question of right or wrong. We are guided by the statute, not by any other method. Let us see. Don't argue all those things. ಏನು ನೀವು ಅಲ್ಲಿ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ, ಇವಾಗ ಒಪ್ತೀನ ನೀವು ಸರಿ. Never ever. There also I maintain the same standard, little higher standard now. No question of any mincing the issue. Clarity ಇದೆ, ಕ್ಲಾರಿಟಿ ಪ್ರಕಾರ ಬರೆಯೋಣ. ನೋಡಿ, ನಿಮ್ಮ ಅದೆಲ್ಲ ಏನ್ ಬೇಕೋ ಹಾಕ್ಬೇಕಾಗಿರೋದು ಅದು ಪ್ರಶ್ನೆ. Keeping quiet all these years shows ಒಳಗೊಳಗೇನೆ ಹೆಂಗೋ ಒಂದ್ ನಡ್ದೋಗ್ಬಿಟ್ರೆ ನಾನು ನಡ್ದೋಗ್ಬಿಡ್ಲಿ ಅಂತ.
ಯಾರು ಕೂಡ ಹಂಗೆ ಮಾಡ್ಕೊಳಕ್ಕಾಗಲ್ಲ. ನೋಡೋಣ, ಅದ್ ನಾನು ಅವತ್ತು ಹೇಳಿದ್ದೀನಿ, ಡಬಲ್ ಇನ್ಸುಲೇಷನ್ ಅದು for a person who is honest, not for the people who are. ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ, ಅವರು ಎಲ್ಲ ಮಾಡಿದ್ದಾರೆ, ಎಲ್ಲ ತಿಳ್ಕೊಂಡಿದ್ದಾರೆ. ಮಾಡಿದಂಥ ಕೃತ್ಯ ಏನು ಬಹಳ ಒಳ್ಳೆ ಕೃತ್ಯ ಅಲ್ಲ. ಇಲ್ಲಿ ಯಾರು ದೇಶಕ್ಕಾದವ್ರಿಲ್ಲ. ಪಿ ಸಿ ಆಕ್ಟ್ನೊಳಗಡೆ ಸಿಕ್ಕಾಕೊಳ್ಳೋಂಥವ್ರು ಅಲ್ಲೆಲ್ಲೋ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ. ಭಗವಂತ ಕೊಟ್ಟಂತ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನ್ ನಾವ್ ಅದನ್ನ? ಅರವತ್ತಿಗೂ ಏನ್ ಹೇಳ್ಬೇಕಾಗಿಲ್ಲ, ಅವ್ರಿಗೂ ಹೇಳ್ಬೇಕಾಗಿಲ್ಲ. ಪದವಿ ಪೂರ್ವ ಪುಣ್ಯಾನಾಮ. ಸುಮ್ ಸುಮ್ನೆ ಎಲ್ಲಾರ್ಗು ಕೆಲಸ ಸಿಗೋದಿಲ್ಲ. ಸಿಕ್ಕಂತ ಕೆಲ್ಸನ ಅದಕ್ಕೊಂದು ಓದ್ ತೆಗೆದುಕೊಂಡಿರ್ತೀರಿ, ಅದಕ್ಕೆ ತಕ್ಕನಂಗ್ ಮಾಡಿ. ಮಾಡಿದಾಗ ಇರ್ತಾರೆ some disgruntled people will be there who will be questioning. ಎಲ್ಲಾರನು ಎಲ್ಲಾ ಸಂದರ್ಭದಲ್ಲೂ ಕ್ವಶನ್ ಮಾಡಿದ್ದಾರೆ, ಇಲ್ಲೂ ಕ್ವಶನ್ ಮಾಡ್ತಾರೆ. ಇಂಥವೆಲ್ಲ ಬರುತ್ತೆ. ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ವಿಟ್ಟ ಚಿನ್ನ ಹೊರಗೆ ಬನ್ನಿ, ನೋಡೋಣ ಬೇಕಾರೆ.
ಸೀತೆಗೆ ತಪ್ಪಲಿಲ್ಲ ಇಲ್ಲ, ಸೀತಾಗೆ ತಪ್ಪಲಿಲ್ಲ ಅಗ್ನಿ ಪರೀಕ್ಷೆ.
ಆಲ್ ರೈಟ್, ಆಲ್ ರೈಟ್. ಅದನ್ನೇ ನಾನು ಹೇಳ್ಬೇಕು ಅಂತಿದ್ದೆ, ನೀವೇ ಹೇಳಿದಿರಿ, ಒಳ್ಳೇದಾಯ್ತು. ಸೀತಾಮಾತೆಗಿಂತ ನಿಮ್ಮವ್ರು ಪ್ಯೂರು ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ, ತೀರ್ಮಾನ ಮಾಡೋಣ. ಅವ್ರು ಹಾಕ್ಲಿ, ಅವ್ರು ಹಾಕ್ಲಿ. ಅದೇ ಇವತ್ತು ಒಂದ್ ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ, ಆಮೇಲೆ ನೋಡೋಣ, ಆಮೇಲೆ ನೋಡೋಣ.
Correct.
Number twenty-nine, Kemparaju.
Yes sir.